ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಪ್ರೋಮೋ ಬಿಡುಗಡೆ ಆಗಿದೆ. ಈಗ ನಿನ್ನೆವರೆಗೂ ಕೂಡ ನಾವೇನು ಬಿಗ್ ಬಾಸ್ ಮನೆಯಲ್ಲಿ ಮಹಾರಾಜ ಮಂಜಣ್ಣನವರ ದರ್ಬಾರನ್ನ ನೋಡಿದ್ವಿ, ನಾಮಿನೇಷನ್ ಪ್ರಕ್ರಿಯೆ ಕೂಡ ನೋಡಿದ್ವಿ. ಎಲ್ಲೋ ಒಂದ್ ಕಡೆ ನಾಮಿನೇಷನ್ ಪ್ರಕ್ರಿಯೆ ಬಗ್ಗೆ ಮಾತಾಡೋಣ, ಅದಕ್ಕಿಂತ ಮೊದಲು ಪ್ರೋಮೋ ಬಿಡುಗಡೆ ಆಗಿದೆ. ಈಗ ಬಿಗ್ ಬಾಸ್ನಲ್ಲಿ ಏನು ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿ ಮಂಜಣ್ಣ ರಾಜ ಆಗಿರ್ತಾನೆ. ಅವನ ರಾಜತ್ವವನ್ನ ಕಸಿದುಕೊಳ್ಳಲು ಮೋಕ್ಷಿತ ಅವರ ಎಂಟ್ರಿ ಆಗುತ್ತೆ. ಮೋಕ್ಷಿತ ಅವರು ಯುವರಾಣಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ನವರು ಎರಡು ಟೀಮ್ ಮಾಡಿರೋ ಹಾಗಿದೆ. ಯುವರಾಣಿಯ ಮೋಕ್ಷಿತ ಅವರು ನಾನು ಯಾವುದೇ ಕಾರಣಕ್ಕೂ ಕೂಡ ಯುವರಾಣಿ ಸ್ಥಾನವನ್ನು ಬಿಟ್ಕೊಡಲ್ಲ ಅಂತ ಹೇಳಿ ಅವರೇ ರಾಜನ ಸ್ಥಾನದಲ್ಲಿ ಹೋಗಿ ಕೂರ್ತಾರೆ. ಆಮೇಲೆ ಕ್ಯಾಪ್ಟನ್ ರೂಮಿಗೂ ಕೂಡ ಎಂಟ್ರಿ ಕೊಡ್ತಾರೆ. ಅವಾಗ ಮಂಜಣ್ಣ ಏನ್ ಮಾಡ್ತಾರೆ, ಮೊದಲು ಹನುಮಂತು ಅವ್ರನ್ನ ಎತ್ತಿ ಈ ಕಡೆ ಬಿಡ್ಸಾಕ್ತಾರೆ. ಆಮೇಲೆ ಶಿಶಿರ್ ಅವರು, ಹನುಮಂತು, ಧನರಾಜು ಅವರೆಲ್ಲ ಮೋಕ್ಷಿತ್ ಅವರು ಪ್ರೊಟೆಕ್ಷನಿಗೆ ಇರ್ತಾರೆ. ಓಕೆನಾ, ಅದೇನು ಟಾಸ್ಕ್ ಕೊಟ್ಟಿದ್ದಾರೆ ನಮ್ಗೆ ಗೊತ್ತಿಲ್ಲ, ಪ್ರೊಟೆಕ್ಷನಿಗೆ ಇರ್ತಾರೆ. ಪ್ರೊಟೆಕ್ಷನಿಗೆ ಇರೋರ್ನೆಲ್ಲ ಎತ್ತೆತ್ತಿ ಈ ಕಡೆ ಬಿಸಾಕ್ತಾ ಮಂಜು ಅವರು ಈಗ ನನ್ನ ಅಧಿಕಾರ ಇದೆ, ನೀವು ನನಗೆ ಬಿಟ್ಕೊಡ್ಲೇಬೇಕು ಅಂತ ಹೇಳಿ ಮೋಕ್ಷಿತ್ ಅವ್ರಿಗೆ ಹೇಳ್ತಾರೆ. ಓಕೆನಾ, ಈ ರೀತಿ ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಇವತ್ತಿನ ಎಪಿಸೋಡ್ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡಬೇಕು ಅಂದ್ರೆ, ಮಾಮೂಲಿ ಎಲ್ಲರದು ನಾಮಿನೇಷನ್ ಓಪನ್ ನಾಮಿನೇಷನ್ ನಡೀತಾ ಇದೆ. ಪ್ರತಿ ವಾರವೂ ಕೂಡ ಓಪನ್ ನಾಮಿನೇಷನ್ ನಡೀತಾ ಇದೆ. ಅದ್ರ ಬಗ್ಗೆ ನಾನು ಹೇಳಿದ್ದೆ, ಬಿಗ್ ಬಾಸ್ನವರು ಸ್ವಲ್ಪ ಇಂಟ್ರೆಸ್ಟಿಂಗ್ ಇರ್ಲಿ, ಜಗಳ ಆಡ್ಲಿ ಅಂತಾನೆ ಓಪನ್ ನಾಮಿನೇಷನ್ ಮಾಡ್ತಾ ಇದ್ದಾರೆ. ಕಾರಣಗಳು ಮಾತ್ರ, ಕೊಟ್ಟಿರೋ ಕಾರಣಗಳು ಮಾತ್ರ ಒಬ್ಬರೂ ಕೂಡ ಸರಿ ಇಲ್ಲ. ಕಾರಣನೇ ಕೆಲವರಿಗೆ ಕೊಡಕ್ ಬರ್ತಾ ಇಲ್ಲ ಅಂತ ಹೇಳ್ಬೋದು. ಹೈಲೈಟ್ ಆಗಿ ಕಂಡಿರೋದು ಮೋಕ್ಷಿತಾ ಮತ್ತೆ ತ್ರಿವಿಕ್ರಮ್ ಅವರ ನಾಮಿನೇಷನ್. ಮೋಕ್ಷಿತಾ ಅವರು ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ಬಿಗ್ ಬಾಸ್ ಮನೆಯಿಂದ ಹೊರಗೋಗ್ಲಿಕ್ಕೆ. ತ್ರಿವಿಕ್ರಮ್ ಅವರು ಸರಿಯಾಗಿ ಟಾಂಗ್ ಕೊಡ್ತಾರೆ. ಮೋಕ್ಷಿತಾ ಅವರು ಮಾತ್ರ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತಾ ಅವರು ಇವರ ಮಧ್ಯೆ ನಿಮಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಯಾರು ಸರಿ ಯಾರು ತಪ್ಪು ಅಂತ. ನನ್ನ ಅಭಿಪ್ರಾಯದ ಪ್ರಕಾರ ತ್ರಿವಿಕ್ರಮ್ ಒಳ್ಳೆ ತಂತ್ರಗಾರಿಕೆಯನ್ನು ಮಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಅದೆಲ್ಲ ಅಗತ್ಯ ಇದೆ. ಕೂಲ್ ಆಗಿ ಯೋಚನೆ ಮಾಡಿ ಅವ್ರದ್ದೇ ಆದ ಒಂದು ಸ್ಟ್ರಾಟಜಿ ಅಂತೂ ಮಾಡೇ ಮಾಡ್ತಾರೆ. ಅವ್ರಿಗೆ ಏನು ಅನುಕೂಲ ಬೇಕು, ಯಾರನ್ನ ಹೇಗೆ ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿ ಮಾಡೇ ಮಾಡ್ತಾರೆ ಅವ್ರ ಪ್ಲಾನು. ಮತ್ತೊಮ್ಮೆ ಮೋಕ್ಷಿತಾ ಅವರು ತ್ರಿವಿಕ್ರಮ್ ಅವರಿಗೆ ಗೋಮುಖ ವ್ಯಾಘ್ರ ಅನ್ನೋ ಒಂದು ವರ್ಡ್ ಅನ್ನ ಯೂಸ್ ಮಾಡ್ತಾರೆ. ತ್ರಿವಿಕ್ರಮ್ ಅವರು ಕೂಡ ಎರಡು ತಲೆ ಹಾವು ಅಂತ ಹೇಳಿ ಮೋಕ್ಷಿತ್ ಅವ್ರಿಗೆ ಹೇಳ್ತಾರೆ. ಇಬ್ರು ಮಧ್ಯೆ ಒಳೊಳಗೆ ಸಿಕ್ಕಾಪಟ್ಟೆ ಫೈಟ್ ಅಂತೂ ನಡೀತಾ ಇದೆ. ಇದ್ರಲ್ಲಿ ನೋಡೋದಕ್ಕೆ ಹೋದ್ರೆ ಮೋಕ್ಷಿತ್ ಅವ್ರು ಹೇಗೆ ಅಂದ್ರೆ, ಮೊದಲು ಮಂಜು ಅವ್ರ ಜೊತೆಗೆ ಚೆನ್ನಾಗಿದ್ರು, ಅವ್ರ ಕಂಫರ್ಟ್ ಝೋನ್ ಆಗಿದ್ದಾಗ ಚೆನ್ನಾಗಿ ಮಾತಾಡ್ತಾರೆ, ಮಾತಾಡಿದ್ದು ಕೂಡ ಕೇಳಿಸ್ಕೊಂತಾರೆ. ಓಕೆನಾ, ಈಗ ನಾವು ಯಾರ್ದಾರ ಒಂದ್ ಜೊತೆ ಕಂಫರ್ಟ್ ಇದ್ದಾಗ ಇನ್ನೊಬ್ಬರ ಬಗ್ಗೆ ಮಾತನಾಡುವಾಗ ಒಂದು ಇದನ್ನ ಲಿಮಿಟ್ ಕ್ರಾಸ್ ಮಾಡೇ ಮಾತಾಡಿರ್ತೀವಿ. ಓಕೆನಾ, ಅದನ್ನ ಎಲ್ಲರ ಮುಂದೆ ಹೇಳ್ತಕ್ಕಂಥದ್ದು ಒಂದು ವಿಶ್ವಾಸ ದ್ರೋಹ ಅಂತಾನೆ ಕರಿಬಹುದು. ಆ ವಿಚಾರದಲ್ಲಿ ಮೋಕ್ಷಿತ್ ಅವ್ರದ್ದು ಸ್ವಲ್ಪ ತಪ್ಪಿದೆ ಅನ್ಸುತ್ತೆ. ಬಟ್ ಏನಿದೆ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತಾರೆ, ಯಾರನ್ನ ಬೇಕಾದ್ರೂ ಎದುರಿಸುವಂತ ಕೆಪಾಸಿಟಿ ಅವ್ರಿಗಿದೆ, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಬಟ್ ತ್ರಿವಿಕ್ರಮ್ ಅವ್ರ ವಿಚಾರದಲ್ಲಿ ಅವರು ಚೆನ್ನಾಗಿ ಮಾತನಾಡುವಾಗ ಕೆಲವೊಂದು ವಿಷಯಗಳು ಬಂದಿದ್ದನ್ನ ಅವರು ಮಂಜಣ್ಣಗೆ ಸಂಬಂಧಪಟ್ಟ ಹಾಗೆ ಅದನ್ನ ಎಲ್ಲರಿದ್ರೂ ಕೂಡ ಹೇಳಿದ್ದು ಎಲ್ಲೊಂದ್ ಕಡೆ ಸ್ವಲ್ಪ ಬೇಜಾರಾಯ್ತು. ಈಗ ಅವ್ರವ್ರು ಚೆನ್ನಾಗಿದ್ದಾಗ ಮಾತಾಡ್ಕೊಂಡು ಎಲ್ಲರೂ ಮಾತಾಡಿರ್ತಾರೆ, ಅದನ್ನ ಎಲ್ಲರೂ ಇದ್ದಾಗ ಹೇಳೋದು ಅದೊಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಗುತ್ತೆ. ಆ ತರ ಮಾಡಿದ್ದು ಮೋಕ್ಷಿತ್ ಅವ್ರು ತಪ್ಪು ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸುತ್ತೆ? ಅವರಿಬ್ಬರ ನಡುವೆನೆ ಬಹಳ ಕುತೂಹಲಕಾರಿ ವಾರ ನಡೀತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಯಾರು ಸರಿ? ತ್ರಿವಿಕ್ರಮ್ ಅವರು ಸ್ಟ್ರಾಟಜಿ ಮಾಡ್ಲಿ, ಯಾಕಂದ್ರೆ ಅವ್ರ ಪ್ರಕಾರ ಅವ್ರು ಸ್ಟ್ರಾಟಜಿ ಮಾಡ್ತಾರೆ. ಬಟ್ ಅವರು ಒಳಗಡೆ ಮಾತಾಡಿರೋದನ್ನ ಈ ರೀತಿಯಾಗಿ ಓಪನ್ ಆಗಿ ಹೇಳಲ್ಲ ತ್ರಿವಿಕ್ರಮ್ ಅವರು, ಓಕೆನಾ? ಅದನ್ನೆಲ್ಲ ಸೀಕ್ರೆಟ್ ಆಗಿ ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ತಾರೆ. ಬಟ್ ಮೋಕ್ಷಿತ್ ಅವರು ಅದರಲ್ಲಿ ಫೇಲ್ ಆಗಿದ್ದಾರೆ ಅಂತ ಹೇಳ್ಬೋದು. ಮೊದಲು ಮಂಜಣ್ಣನವ್ರ ಬಗ್ಗೆ ದೂರ ಹೇಳ್ತಾ ಇದ್ರು, ಅವ್ರ ಜೊತೆ ಚೆನ್ನಾಗಿದ್ರು. ಅವ್ರ ಜೊತೆ ಹೊರಗಡೆ ಬಂದ ತಕ್ಷಣ ಅವ್ರ ಜೊತೆ ಕಂಫರ್ಟ್ ಝೋನ್ ಅಲ್ಲಿ ಇದ್ದಾಗ ಏನ್ ಮಾತಾಡ್ತಾರೋ ಅದನ್ನ ಓಪನ್ ಆಗಿ ಎಲ್ಲರೆದುರಿಗೂ ಹೇಳ್ತಾರೆ. ಅದು ಎಲ್ಲೋ ಒಂದ್ ಕಡೆ ಸರಿ ಹೋಗಲ್ಲ ಅಂತ ನನ್ನ ಅಭಿಪ್ರಾಯ. ನಿಮಗೆ ಪ್ರೋಮೋ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದೀನಿ. ಹಾಗೆ ಅದ್ರ ಜೊತೆಯಲ್ಲಿ ಎಪಿಸೋಡ್ ಬಗ್ಗೆ, ನಿನ್ನೆ ಎಪಿಸೋಡ್ ಬಗ್ಗೆನೂ ಬ್ರೀಫ್ ಆಗಿ ಹೇಳಿದ್ದೀನಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all. Thank you so much for watching.